ಜಾತಿ ಗಣತಿ ವರದಿ ಜಾರಿಗೆ ಬ್ರಾಹ್ಮಣ ಸಮಾಜದ ವಿರೋಧ ಇದೆ. ವರದಿ ಅನುಷ್ಠಾನ ಮಾಡಿದ್ರೆ ಸರ್ಕಾರದ ವಿರುದ್ಧ ಹೋರಾಡ್ತೀವಿ ಅಂತ ಬ್ರಾಹ್ಮಣ ಮಂಡಳಿ ಮಾಜಿ ಅಧ್ಯಕ್ಷ ಸಚ್ಚಿದಾನಂದ ಮೂರ್ತಿ ಹೇಳಿಕೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಬ್ರಾಹ್ಮಣರು ನಲವತ್ತೆರಡು ಲಕ್ಷ ಜನರಿದ್ದಾರೆ. ಕಾಂತರಾಜು ವರದಿಲಿ ಹನ್ನೆರಡರಿಂದ ಹದಿಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ವರದಿ ಜಾರಿಗೆ ನಮ್ಮ ವಿರೋಧ ಇದೆ ಅಂತ ಬ್ರಾಹ್ಮಣ ಸಮಾಜ ಹೇಳ್ತಾ ಇದೆ.
ವೈಜ್ಞಾನಿಕವಾಗಿರ್ತಕ್ಕಂಥ ಈ ವರದಿಯನ್ನು ತಿರಸ್ಕರಿಸಿದ್ದಲ್ಲದೆ, ಈಗಾಗಲೇ ನಾನು ಎಲ್ಲ ಲಿಂಗಾಯತರು ಮತ್ತು ವೀರಶೈವ ಸಮಾಜದವ್ರ ಹತ್ರ ಮತ್ತು ಒಕ್ಕಲಿಗರ ಸಮಾಜದ ಮುಖಂಡರ ಹತ್ರ ಹಿಂದೆ ನಾನು ಚರ್ಚೆ ಮಾಡಿದ್ದೆ. ಹಾಗಾಗಿ ಇದನ್ನು ವ್ಯಾಪಕವಾಗಿ ಹೋರಾಟವನ್ನು ಮಾಡಿ ತಾಲೂಕು ಮಟ್ಟದ ತನಕ ಹೋರಾಟವನ್ನು ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಈ ಜನಗಣತಿ ಯಾತಕ್ಕೆ ಅಂದರೆ ಸರ್ಕಾರದ ಕೆಲವು ಸವಲತ್ತುಗಳು ಬರಬೇಕಾದ್ರೆ ಅಂಕಿಅಂಶದ ಅವಶ್ಯಕತೆ ಇದೆ. ಹಾಗಾಗಿ ನಮ್ಗೆ ಯಾವುದೇ ತರಹ ಸವಲತ್ತುಗಳು ಸಿಕ್ಕಿಲ್ಲ. ಈ ವರದಿಯನ್ನು ವಿರೋಧ ಮಾಡೋದ್ರ ಜೊತೆ ಜೊತೆ ಇವರೇನಾದ್ರು ತೊಗೊಂಡೇ ಮಾಡ್ತೀವಿ ಅಂತ ಹೇಳಿದ್ರೆ ದೊಡ್ಡ ಹೋರಾಟವನ್ನು ಸಹಿತ ಮಾಡಬೇಕಾದಂಥದ್ದು ಬರ್ತದೆ. ಇದನ್ನು ಅವೈಜ್ಞಾನಿಕವಾಗಿರ್ತಕ್ಕಂಥ ಈ ವರದಿಯನ್ನು ತಿರಸ್ಕರಿಸಿದ್ದಲ್ಲದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.